ಶರೀಫನ ಹೆಸರು ನೀವೆಲ್ಲರೂ ಸಹಿತ ಕೇಳಿರ್ಬೋದು. ಶಿಶುನಾಳ ಶರೀಫ ಅಂತ ಬರ್ತಾನಲ್ಲ, ಆತನ ಹೆಸರು ನೀವೆಲ್ಲರೂ ಕೇಳಿರ್ಬೋದು. ಕೇಳದೆ ಇದ್ರೂ ಪರವಾಗಿಲ್ಲ, ಅವನ ವಿಚಾರವನ್ನ ಹೇಳ್ತೇನೆ ಕೇಳಿ. ಹುಬ್ಬಳ್ಳಿ ತಾಲೂಕು, ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನಲ್ಲಿರ್ತಕ್ಕಂಥ ಒಂದು ಊರು ಶಿಶುನಾಳ ಅನ್ನುವಂಥ ಪುಟ್ಟ ಊರು. ಆ ಶಿಶುನಾಳದಲ್ಲಿ ಜನ್ಮವನ್ನ ತಾಳಿರ್ತಕ್ಕಂಥವನೇ ಸಂತ ಶಿಶುನಾಳದ ಶರೀಫ. ಬಹಳ ದೊಡ್ಡ ತಪಸ್ವಿ, ನಿಮಗ್ ಗೊತ್ತಿರ್ಲಿ. ಹುಣ್ಣಿಮೆಯನ್ನ ಹೋಗಿ ಅಮಾವಾಸ್ಯೆಯನ್ನ ಮಾಡಿದಂತಹ ಸಂತ, ಅಮಾವಾಸ್ಯೆಯನ್ನ ಹೋಗಿ ಹುಣ್ಣಿಮೆಯನ್ನ ಮಾಡಿದಂತಹ ಸಂತ, ಶ್ರೇಷ್ಠ ಸಂತ ಯಾರಾದ್ರೂ ಇದ್ರೆ ಅದು ಶಿಶುನಾಳದ ಶರೀಫ. ಆತ ಯಾವ ಸಮುದಾಯದವನು ಅಂತಂದ್ರೆ ಒಬ್ಬ ಮುಸ್ಲಿಂ ಸಮುದಾಯದ ಶರೀಫ. ಈ ನಾಡಿಗೆ ಸಂದೇಶವನ್ನ ಕೊಟ್ಟ ಶರೀಫ ಬಹಳ ಅದ್ಭುತವಾಗಿ ಹೇಳ್ತಾನೆ, ಗಮನಿಸ್ರಿ ನೀವೆಲ್ಲ. ಆತನ ಮಡದಿಯ ಊರು ಅಲ್ಲೇ ಪಕ್ಕ ಕುಂದಗೋಳ. ಆತನ ಮಡದಿಯ ಹೆಸರು ಏನು ಅಂತಂದ್ರೆ ಪಾತಿಮಾ. ಪಾತಿಮಾ. ಆ ಪಾತಿಮಾನನ್ನ ಶರೀಫರ ಮನೆಯಿಂದ ನೋಡೋದಕ್ಕಂತ ಹೋಗಿರ್ತಾರ. ಕಣ್ಣೆ ಕುಂದಗೋಳಕ್ಕ ಪಸಂದ ಬರ್ತದ, ಎಲ್ಲ ಓಕೆ ಆಗ್ತದ. ಕುಂದಗೋಳದಿಂದ ಪಾತಿಮನ ತಂದೆ ತಾಯಿಗಳು ಮತ್ತು ಬೀಗರು ಬೀಜರೆಲ್ಲ ಶಿಶುನಾಳಕ್ಕೆ ಹೋಗ್ತಾರ. ಕೆಲವೊಂದಿಷ್ಟು ದಿನಗಳನ್ನ ಬಿಟ್ಟು ಶರೀಫನ ಮನೆಯನ್ನ ನೋಡೋದಕ್ಕಂತ. ಮನೆಯೊಳಗೆ ಶರೀಫ ಇರೋದಿಲ್ಲ, ಎಲ್ಲೋ ದೂರ ಹೋಗಿರ್ತಾನ. ಮನ್ಯಾಗ ಅವ್ವ ಅಪ್ಪ ಯಾರು ಕೇಳೋರು ದಿಕ್ಕಿಲ್ಲ, ಎಲ್ಲರೂ ಒಂದು ಮನ್ಯಾಗ ಕೂತಾರ. ಬೀಗರು ಬಂದು ಹಿಂಗ್ ಕೂತಾರ. ಶರೀಫ ಓಡೋಡಿ ಓಡೋಡಿ ಬಂದ, ಓಡೋಡಿ ಬಂದ ಮನ್ಯಾಗ ಪಡಸಾಲ್ಯಾಗ ಟಣ್ಣ ನಂಗೆ ಜಿಗದಂತಾನ, ಇವತ್ತ ನಾನು ಮಕ್ಕಾ ಮದಿನಾಕ್ ಹೋಗ್ಬೇಕಾಗೈತಿ ಅಂದವ ಶರೀಫ. ಬೀಗ್ರಂತಾರ, ಪಾಥಿಮನ ತಂದೆ ತಾಯಿಗಳಂತಾರ, ಅಲ್ಲೋ ಶರೀಫ, ಹುಚ್ಚಿಗೆ ಚೆಡದೈತಿ ನಿನಗೆ, ಹಿಂಗ್ಯಾಕ್ ಮಾಡಾಕತ್ತಿ? ಬೀಗರ್ ಬಂದಾರ, ಆರಾಮದೀರೇನಂತ ಕೇಳಾಕೊಲ್ಲಿ, ಯಾವಾಗ ಬಂದೀರಂತ ಕೇಳಾಕೊಲ್ಲಿ, ನೀರು ಕುಡ್ದಿ ಏನಂತ ಕೇಳಾಕೊಲ್ಲಿ, ಎಷ್ಟೋ ದೂರ ಇರ್ತಕ್ಕಂತಹ ಮಕ್ಕಾ ಮದಿನಾಕ್ ಹೋಕೇನನ್ನಕತ್ತಿಯಲ್ಲ, ಹುಚ್ಚಿಗೆ ಚೆಡದೈತೆ ನಿನಗೆ, ಹಿಂಗ್ಯಾಕ್ ಮಾಡಾಕತ್ತಿ? ಏ ಇಲ್ಲ, ನಾ ಮಕ್ಕಾ ಮದಿನ ನೋಡ್ ಬಂದು ನಿಮ್ಮನ್ನ ಮಾತಾಡಿಸ್ತೀನಿ ತಡೀರಿ ಅಂತಾನ ಶರೀಫ. ಮಕ್ಕಾ ಮದಿನಾಕ್ ಹೋಗ್ಬೇಕಂದ್ರೆ ಎಷ್ಟು ವರ್ಷ ಬೇಕು, ಎಷ್ಟು ದಿನ ಬೇಕು? ಅವತ್ತೇನ್ ಗಾಡಿ ಇದ್ದು ಏನ್ ಕಾರ್ ಇದ್ದು ಏನ್ ನಡ್ಕೊಂತ ಹೋಗ್ಬೇಕು. ಶರೀಫ ಹಿಂಗ ಒಳಗ್ ಹೋಗಿ ಹೊರಗೆ ಬಂದ ನಿಂತಂತಾನ ಬೀಗರ ಬಂದ, ನಾನು ಮಕ್ಕಾ ಮದಿನಾಕ ಹೋಗಿ ಬಂದೆ ಅಂದವ ಶರೀಫ.
ಬೀಗರಿಗೆ ಪಕ್ಕಾ ಖಾತ್ರಿ ಐತಿ, ಶರೀಫಿಗೆ ಪಕ್ಕ ಹುಚ್ಚಿಡ್ದೈತಿ. ಸಾವಿರಾರು ಕಿಲೋಮೀಟರ್ ದೂರ ಮಕ್ಕಾ ಮದಿನ ಐತಿ. ಹೆಂಗ ಹೊಳಗ್ ಹೋಗಿ ಹೊರಗ್ ಬಂದಾನ, ಮಕ್ಕಾ ಮದಿನ ನೋಡಿ ನನ್ನಾಕತ್ತಾನ. ಶರೀಫ್ ಕೇಳ್ತಾರ, ಅಲ್ಲೋ ಶರೀಫ, ಹಿಂಗ್ಯಾಕ್ ಮಾಡಾಕತ್ತಿ, ಹುಚ್ಚಿಗೆ ಚಿಡ್ದೈತೆ, ನಡೆ ಹೋಗೋಣ ಅಂತಾರ. ಶರೀಫ್ ಬಹಳ ಅದ್ಭುತವಾದಂತ ಮಾತು ಹೇಳ್ತಾನ, ಏ ಹುಚ್ಚಗಳಿರ, ನನಗ್ ಹುಚ್ಚಿಡ್ದಿಲ್ಲ, ನಿಮಗ ಹುಚ್ಚಿಡ್ದೈತಂತಾನ ಶರೀಫ. ಶರೀಫನ ಮಾತಿನ ಓಗ ಇಷ್ಟೇ. ಶರೀಫ ಹೇಳ್ತಾನ, ಏ ಹುಚ್ಚಗಳಿರ, ನಿಮ್ಮ ಪಾಲಿಗೆ ಮಕ್ಕಾ ಮದಿನ ಅರೇಬಿಯಾದಲ್ಲಿದೆ, ಆದರೆ ನನ್ನ ಪಾಲಿನ ಮಕ್ಕಾ ಮದಿನ ಯಾರು ಅಂದ್ರೆ ನನ್ನನ್ನ ಹೆತ್ತ ತಂದೆ ತಾಯಿಗಳೇ ನನ್ನ ಪಾಲಿಗೆ ಮಕ್ಕಾ ಮದಿನ ಅಂದವ ಶರೀಫ. ನಾ ಹೇಳಕತ್ತಿಲ್ಲ, ಇದನ್ನ ಶರೀಫನ ಇತಿಹಾಸ ಹೇಳುತ್ತದೆ.